Audio Jungle. Audio Jungle.
Preview, preview, preview.
ನಿಮ್ಮ ಪಾಪದ ಕೊಡ ತುಂಬಿದೆ, ಪಾಪದ ಕೊಡ ತುಂಬಿದೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಗುಲ್ಬರ್ಗ ಜಿಲ್ಲೆಯಲ್ಲಿ ಹಾಳಾಗಿರ್ತಕ್ಕಂಥದ್ದು. ಬಡವರನ್ನ ಬೀದಿಗೆ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ರೈತರನ್ನ ಬೀದಿಗೆ ತರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರೇ, ಯಾವುದೇ ಕಾರಣಕ್ಕೂ ಹೇಳ್ತಾ ಇದ್ದೇನೆ, ನಿಮ್ಮ ಪಾಪದ ಕೊಡ ತುಂಬಿದೆ, ಪಾಪದ ಕೊಡ ತುಂಬಿದೆ, ಪಾಪದ ಕೊಡ ತುಂಬಿದೆ ಸಿದ್ದರಾಮಯ್ಯನವರೇ. ಯಾವ ಬೇಕಾದ್ರೂ ನೀವು ರಾಜೀನಾಮೆಯನ್ನು ಕೊಡ್ಬೋದು. ಮೂರು ಕ್ಷೇತ್ರದ ಉಪಚುನಾವಣೆ ಗೆದ್ದಿದ್ದೀರಿ ಅಂತ ಹೇಳಿ ಬೀಗ್ತಾ ಇದ್ದೀರಿ. ಬರುವಂತ ದಿನಗಳಲ್ಲಿ ನಿಮಗೆ ನೋಡಿ ಯಾವ ರೀತಿ ಗ್ರಾಚಾರ ಕಾಡಿದೆ ನೀವೇ ನೋಡ್ತೀರಿ. ಗುಲ್ಬರ್ಗ ಜಿಲ್ಲೆನಲ್ಲಿ ಏನ್ ಪರಿಸ್ಥಿತಿ ಬಂದಿದೆ ಇವತ್ತು, ಏನ್ ಪರಿಸ್ಥಿತಿ ಬಂದಿದೆ? ನಿನ್ನೆ ಪಾಪ ನಮ್ಮ ಯಡ್ರಾಮಿ ಗ್ರಾಮದ ಎಲ್ಲ ನಮ್ಮ ಈ ತರುಣರು ಇಲ್ಲಿ ಬಂದು ಕೂತಿದ್ದಾರೆ. ಯಡ್ರಾಮಿ ಗ್ರಾಮದ ಎಲ್ಲ ನಮ್ಮ ತರುಣರು ಬಂದು ಕೂತಿದ್ದಾರೆ. ರಾಜ್ಯದಲ್ಲಿ ಒಂದು ಸರ್ಕಾರ ಇದೆ, ಚುನಾಯಿತ ಸರ್ಕಾರ ಇದೆ, ಮುಖ್ಯಮಂತ್ರಿಗಳಿದ್ದಾರೆ, ಒಬ್ಬ ಉಸ್ತುವಾರಿ ಸಚಿವ ಇದ್ದಾನೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಗುಲ್ಬರ್ಗ ಜಿಲ್ಲೆಯಲ್ಲಿ ಹಾಳಾಗಿರ್ತಕ್ಕಂಥದ್ದು. ಇಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿ ಯಾರು ಏನ್ ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ನಿಜವಾಗ್ಲೂ ಕೂಡ ಕಣ್ಣಲ್ಲಿ ನೀರು ಬರ್ತದೆ ಇವತ್ತು ಪರಿಸ್ಥಿತಿಯನ್ನು ನೋಡಿದ್ರೆ. ನಿನ್ನೆ ದಿನ ಹನ್ನೊಂದು ವರ್ಷದ ಮಗುನ ರೇಪ್ ಮಾಡಿರ್ತಕ್ಕಂಥದ್ದು, ಅತ್ಯಾಚಾರ ಮಾಡಿರ್ತಕ್ಕಂಥದ್ದು. ಸಚಿವ ಧೈರ್ಯ ಮಾಡಿ ಅಲ್ಲಿ ಹೋಗಿ ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಅದೇ ರೀತಿ ಕಳೆದ ಕೆಲವು ದಿನಗಳಿಂದ ಚಿತ್ತಾಪುರದಲ್ಲೂ ಕೂಡ ಹದಿನೇಳು ವರ್ಷದ ಯುವತಿಯೊಂದು ರೇಪ್ ಆಗಿರ್ತಕ್ಕಂಥದ್ದು ಕಳೆದ ಕೆಲವು ದಿನಗಳ ಹಿಂದೆ. ಅದೇ ರೀತಿ ಚಂದ್ರಮಾಪಲ್ಲಿ ಅಲ್ಲೂ ಕೂಡ ಎಪ್ಪತ್ತೈದು ವರ್ಷದ ತಾಯಿ ಇವತ್ತು ಅಲ್ಲಿ ಕೂಡ ಅತ್ಯಾಚಾರ ಆಗಿರ್ತಕ್ಕಂಥದ್ದು. ಯಾರಿಗೂ ಉಸ್ತುವಾರಿ ಸಚಿವರು? ಅಧಿಕಾರದ ದರ್ಪ, ಅಧಿಕಾರದ ಮದ, ಗುಂಡಾಗಿರಿಗಳನ್ನ ಗುಂಡಾಗರ್ತಿ ಮಾಡ್ತಕ್ಕಂಥವ್ರನ್ನ ಸಾಕೊಂಡು ಇವತ್ತು ಗುಲ್ಬರ್ಗ ಜಿಲ್ಲೆ, ಯಾವ ಗುಲ್ಬರ್ಗ ಜಿಲ್ಲೆನಲ್ಲಿ ಗೌರವತ್ತಾಗಿ ಯಾರು ಕೂಡ ಹೆಣ್ಮಕ್ಳು ಬೀದಿಯಲ್ಲಿ ಓಡಾಡದಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರಲ್ಲ, ದೇವ್ರು ಕ್ಷಮಿಸ್ತಾರ ಇವತ್ತು ಇವರಿಗೆ, ದೇವ್ರು ಕ್ಷಮಿಸ್ತಾರ ಇವತ್ತು. ನಾನು ಈ ವೇದಿಕೆ ಮೂಲಕ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಸ್ತುವಾರಿ ಸಚಿವರಿಗೆ ನೇರವಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಆ ಮಗುವಿನಲ್ಲಿ ಇವತ್ತು ಏನು ಕಣ್ಣೀರು ಸುರಿಸ್ತಕ್ಕಂಥ ಕೆಲಸ ಮಾಡಿದ್ದೀರಿ, ಆ ಮುಗ್ಧ ಮಹಿಳೆ ಇವತ್ತು ಏನು ಕಣ್ಣೀರು ಸುರಿಸ್ತಕ್ಕಂಥ ಕೆಲಸ ಮಾಡಿದ್ದೀರಿ, ಅತ್ಯಾಚಾರ ಪ್ರಕರಣಗಳು ನಡೀತಾ ಇದೆ. ಯಾವುದೇ ಕಾರಣಕ್ಕೂ ನಿಮ್ಗೆ ದೇವ್ರ ಭಗವ ಭಗವಂತನಿಗೆ ಯಾವುದೇ ಕಾರಣಕ್ಕೂ ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಇಲ್ಲ.
ಪೊಲೀಸ್ ಅಧಿಕಾರಿಗಳು ಅಂತ ಹೆದರ್ತಾ ಇದ್ದಾರೆ ಇಂಥ ಮಂತ್ರಿಗಳು, ಇಂಥ ಮುಖ್ಯಮಂತ್ರಿಗಳ ಮಧ್ಯೆ ಕೆಲಸ ಮಾಡೋದಕ್ಕೆ.
Preview, preview, preview.